Hi friends, welcome back to Chin's Kitchen. ನಾನಿವಾಗ Masala uppittu ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮಸಾಲ ಉಪ್ಪಿಟ್ಟಿಗೆ ಬೇಕಿರೋದು ಬಟಾಣಿ, ಕ್ಯಾರೆಟ್, ಆಲೂಗಡ್ಡೆ, ಟೊಮೊಟೊ, ಈರುಳ್ಳಿ, ಕರಿಬೇವು, ಬೀನ್ಸ್ ಎಲ್ಲ ತೊಗೊಂಡಿದ್ದೀನಿ. ಇವಾಗ ಈ ಕಡೆ ಬನ್ಸಿ ರವೆ ತಗೊಂಡಿದ್ದೀನಿ, ಒಂದೂವರೆ ಕಪ್ ಬನ್ಸಿ ರವೆ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಈ ಕಡೆ ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಅದಕ್ಕೊಂದು ಸ್ವಲ್ಪ ಸಾಸಿವೆ, ಜೀರಿಗೆ ಎರಡೂ ಹಾಕ್ಕೊಳ್ಳೋಣ. ಅದು ಚಟಪಟ ಅಂತ ಸಿಡಿದ ಮೇಲೆ ಅದಕ್ಕೊಂದು ಸ್ವಲ್ಪ ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಅದಕ್ಕೊಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ. ಇವಾಗಲೇ ಬಟಾಣಿ ಹಾಕ್ಕೊಂಡ್ಬಿಡ್ತೀನಿ, ಅದು ಫ್ರೈ ಆಗಬೇಕಲ್ವ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆನ ಹಾಕ್ಕೊಂಬಿಡೋಣ. ಟೊಮೊಟೊ ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದ ತಕ್ಷಣ ಆಮೇಲೆ ಟೊಮೊಟೊ ಹಾಕ್ಕೊಳ್ಳೋಣ. ಇವಾಗ ಎಲ್ಲ ತರಕಾರಿಗಳು ಚೆನ್ನಾಗಿ ಬೇಯಬೇಕಲ್ವ, ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದು ಒಂದೆರಡು ನಿಮಿಷ ಫ್ರೈ ಮಾಡಿದ್ದೀನಿ, ನಿಮಗೆ ಫಾಸ್ಟಾಗಿ ತೋರಿಸಿದ್ದೀನಲ್ವ ಅದಕ್ಕೆ. ಇವಾಗ ಟೊಮೊಟೊ ಹಾಕ್ಕೊಂಡೆ. ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೆ ಉಪ್ಪಿಟ್ಟು ಬೇಗ ಆಗಲಿ ಅಂತ ಸ್ವಲ್ಪ ಆ ಕಡೆ ನೀರು ಇಟ್ಕೊಂಡಿದ್ದೀನಿ. ಈಗೆಲ್ಲ ತರಕಾರಿ ಬೇಯೋಗೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕತ್ತಿದ್ದೀನಿ, ಎಷ್ಟು ಬೇಕಷ್ಟು. ಒಂಚೂರು ಅರಿಶಿಣ ಚೆನ್ನಾಗಿ ಕಲಸೋಣ. ಇದಕ್ಕೊಂಚೂರು ಖಾರದ ಪೌಡ್ರು, ನಾನು ಹಸಿ ಮೆಣಸಿನ್ಕಾಯಿ ಬರೀ ಒಂದು ಹಾಕಿದ್ನಲ್ವ, ಕಲರ್ ಬರಲಿ ಅಂತ ಇದಕ್ಕೆ ಖಾರದ ಪೌಡ್ರ್ ಹಾಕ್ತಾಯಿದ್ದೀನಿ, ಅಚ್ಚ ಖಾರದ ಪೌಡ್ರು. ಇವಾಗ ಚೆನ್ನಾಗಿ ಫ್ರೈ ಮಾಡಿ ಲಿಡ್ ಕ್ಲೋಸ್ ಮಾಡಿಬಿಡೋಣ, ಒಂದೆರಡು ನಿಮಿಷ ಫ್ರೈ ಆಗಲಿ ಅದು. ಇದಕ್ಕೆ ನಾನೇನು ಮಾಡ್ತಿದ್ದೀನಿ, ವೆರೈಟಿ ಆಗಿರಲಿ ಉಪ್ಪಿಟ್ಟು ಅಂತ ವಾಂಗಿಬಾತ್ ಮಸಾಲ ಪೌಡ್ರ್ ಹಾಕ್ತಿದ್ದೀನಿ. ಇದನ್ನು ಹಾಕ್ಬಿಟ್ಟು ನೋಡಿರಿ ಹೇಗಿರುತ್ತೆ ಉಪ್ಪಿಟ್ಟು ಅಂತ. ಯಾರು ಉಪ್ಪಿಟ್ಟು ತಿನ್ನಲ್ವೋ ಅವರೆಲ್ಲರೂ ಉಪ್ಪಿಟ್ಟು ಬೇಕು ಅಂತ ಕೇಳ್ತಾರೆ, ಆ ಥರ ಆಗುತ್ತೆ ಉಪ್ಪಿಟ್ಟು. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, Like ಮಾಡಿ, Share ಮಾಡಿ. ಇವಾಗ ನಾನು ಬಿಸಿ ನೀರು ಕಾಯಿಸೋಕ್ಕಿಟ್ಟಿದ್ನಲ್ವ ಆ ಕಡೆ, ಒಂದೂವರೆ ಕಪ್ಗೆ ಮೂರು ಗ್ಲಾಸ್ ನೀರು ಹಾಕಿದ್ದೀನಿ. ಅದನ್ನು ಬೇಗ ಬೇಗ ಆಗುತ್ತೆ ಉಪ್ಪಿಟ್ಟು ಅಂತ ಹೇಳ್ಬಿಟ್ಟು ಬಿಸಿ ನೀರು ಕಾಯಕ್ಕಿಟ್ಟಿದ್ದೆ. ಇದಕ್ಕೊಂಚೂರು ಕೊತ್ತಂಬರಿ ಹಾಕೊಂಬಿಡೋಣ. ಇವಾಗ ನೀರು ಕಾದಿದೆ ಅಲ್ವಾ, ಅದಕ್ಕೇನು ಜಾಸ್ತಿ ಬಿಸಿ ಮಾಡೋದು ಬೇಡ. ಇದಕ್ಕೆ ಹುರಿದಿರೋ ರವೆ ಇರುತ್ತಲ್ವ, ಅದನ್ನು ಅದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ರವೆ ಹುರಿದಿರ್ತೀವಲ್ವ, ಬೇಗ ಅಳ್ಕೊಂಬಿಡುತ್ತೆ ಉಪ್ಪಿಟ್ಟು.
ಇವಾಗ ಲಿಡ್ ಕ್ಲೋಸ್ ಮಾಡಿಬಿಡೋಣ ಒಂದೆರಡು ನಿಮಿಷ. ಉಪ್ಪಿಟ್ಟು ಯಾರಿಗೆ ಇಷ್ಟ ಇಲ್ಲನೋ ಅವರೆಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿಟ್ಟು ಮಾತ್ರ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಉಪ್ಪಿಟ್ಟು. ಇವಾಗ ಒಂದು ಐದು ನಿಮಿಷ ಬಿಡೋಣ. ಬಿಟ್ಟು ಆದಮೇಲೆ ನೋಡಿರಿ ಉಪ್ಪಿಟ್ಟು ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು ಮಾತ್ರ. ನೋಡಿರಿ ಈ ಥರ ಉಪ್ಪಿಟ್ಟು ಬಂದಿದೆ. Thank you.